ಆ ಆ.
ಹೇಮ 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 ನೀ ಮೊದಲೇ ಮಹಿಷಾಸುರನ ವೇಷ ಮಾಡ್ತಿದ್ಯಾ?
ಅವಮಾನ ಅವಮಾನ. ಹೇಮ, ಏನ
ಇದ್ರ ಹಿಡ್ಕೋ ಹೇಮ, ಮತ್ತು ಒಳ್ಳೇದಾಗ ಒಳ್ಳೇದಾಗ್ತದೆ.
ಎಂತ ಎಂತ ನಾನು ಜಡ್ಕಲ್ ಗೋಪಾಲ್ ಅಂತ ಮಾಡ್ದೇನಾ?
ಅಲ್ಲ ಮಹಿಷಾಸುರ ಅಲ್ಲ, ಏನು ಹೀಗೆ ಮಾಡಿದೆಯಲ್ಲ?
ನೋಡ್ದಾತ್ವ ನಿನ್ನ. ಏಯ್ ಎದ್ದೇವ್ರೇ,
ಓ ಏ ದೇವ್ರೇ, ಬಿದ್ದು ಹೋಗ್ಲೆ.
ಅವ ಅವ ಸಾಮಾನ್ಯ ಒಬ್ಬ ಎನ್ನುವ ಹಾಗೆ ಭಾವಿಸಿದೆ.
ನಾನು ಹಾಗೆ ಎಣಿಸಿದ್ದು.
ನನ್ನ ಮೈ ಮುಟ್ಟಿದ್ದಕ್ಕೆ ನಾನು ಪ್ರತೀಕಾರ ತೀರಿಸಬೇಕು ಎನ್ನುವ ಹಾಗೆ ಯೋಚನೆ ಮಾಡಿದ್ರೆ ನನ್ನ ಕೆನ್ನೆಗೆ ಹೊಡಿತಾನೆ.
ಆ ಅದು ಎರಡು ಕೆನ್ನೆಗೆ.
ಏಯ್, ಎಷ್ಟು ಅಹಂಕಾರ ಇರಬಹುದು, ಎಷ್ಟು ಸೊಕ್ಕಿರಬಹುದು.
ಓ ಎಷ್ಟು ಸೊಕ್ಕಿರ್ಬಹುದು ಅವನಿಗೆ, ಎಷ್ಟಿರ್ಬಹುದು.
ರಾಜಕುಮಾರಿಯ ಕೆನ್ನೆಗೆ ಹೊಡಿತಾನೆ ಅಂತ ಆದ್ರೆ ಅವ ಜೀ ಜೀವನದಲ್ಲಿ ಅನುಭವಿಸಬೇಕು, ನರಕ ಅನುಭವಿಸಬೇಕು.
ಆ ಅದು ಎರಡು ಎರಡು ಅನುಭವಿಸಲೇಬೇಕು. ಯಾಕಾಗಿಯೋ ನಮ್ಮ ಮೈ ಮುಟ್ಟಿದೆ ಅಂತ ಅನುಭವಿಸಬೇಕು.
ಹಾಗಾದ್ರೆ ಏನು ಮಾಡುದು, ಏನು ಮಾಡ್ಲಿ?
ಏನ್ ಮಾಡುವ? ಬಿಡಬಾರ್ದು ಅವನನ್ನು, ತಕ್ಕ ಶಾಸ್ತಿ ಮಾಡಲೇಬೇಕು.
ಬಿಡಬಾರ್ದು. ಏನು ಮಾ
ಬಿಡಬಾರ್ದು ಹೇಮ, ಬಿಡಬಾರ್ದು ಅವನನ್ನು, ಬಿಡಬಾರ್ದು ಬಿಡಬಾರ್ದು ಬಿಡಬಾರ್ದು.
ಹೇಳದ್ದನ್ನೇ ಹೇಳುತ್ತೆ, ಏನು ಮಾಡುದು?
ಹಾ ಹಾ ಯೋಚನೆ ಮಾಡಬೇಡ ಹೇಮ, ನಿನಗೆ ಮಾತ್ರ ವೈರಿ ಅಲ್ಲ, ನನಗೂ ಆತ ವೈರಿ ಇದ್ದಾನೆ.
ಅದೇ ತಲೆ ಬಿಸಿ ಆದದ್ದು. ಹಾ ಓ ಮತ್ತೆ ಅಲ್ವೇ?
ನನಗೆ ಹೊಡೆದಿದ್ದಾನೆ ಅಂತ ವೈರಿ ಅಲ್ಲ, ನನಗೆ ಮತ್ತೆ ನಾಲ್ಕು ಕೊಡ್ಲಿ, ನನಗೆ ಬೇಸರ ಇಲ್ಲ.
ಮತ್ತೆ ಹಾ ಮತ್ತೆ
ಹೋಗಿ ಹೋಗಿ ನನ್ನ ಮೀಸೆಗೆ ಏನಂತ ಪಾಪಿ ಮಗ, ಅದೇ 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 ಅದೇ
ಬೆಕ್ಕು ಹಿಡಿಸುಡಿ ಕಚ್ಕೊಂಡೋಗಿತ್ತು. ಅದು ಮಾತ್ರ ಅವನ್ ತಪ್ಪಲ್ಲ, ಅದು ಅವನ್ ತಪ್ಪಲ್ಲವೇ ಅಲ್ಲ, ತಪ್ಪು ನಿಂದೆ.
ಮತ್ತೆ ಮತ್ತೆ ಯಾಕೆ?
ಎಲ್ಲಿ ಕಡಿಮೆ ಆಗ್ತದೆ ಅಂತ ಅಲ್ಲಿಗೆ ಹೋದೆ, ಅವ ಹಿಂಗ್ ಮಾಡಿ ಇಟ್ಟಿದ.
ಓ ಹೇಮ, ಅದೆಲ್ಲ ಹೇಳ್ಬೇಡ ನೀನು.
ಮತ್ತೆ ಎಂತದ?
ಹಾಗಂತ ಬಿಡಬಾರ್ದು, ಅವನಿಗೆ ತಕ್ಕ ಪಾಠವನ್ನು ಕಲಿಸಲೇಬೇಕು.
ಹಾ ಕಲಿಸ್ಲೇಬೇಕು.
ಏನ್ ಮಾಡುವ?
ಏನ್ ಮಾ ಹೇಗ್ ಮಾಡುವ, ಏನ್ ಮಾಡುವ, ಹೇಗ್ ಮಾಡುವ ಹೇಳ ಸಾಯ.
ಹಾ ಹೀಗ್ ಮಾಡುವ, ಹೀಗ್ ಮಾಡುವ, ಹೀಗ್ ಮಾಡುವ, ಹೀಗ್.
ಹೀಗ್ ಮಾಡಿ ಹೀಗ್ ಮಾಡಿ ಹೀಗ್ ಮಾಡಿ ಹೇಳ. ಹಾ ಏನು
ಹೇಮ, ಒಂದ್ ಕೆಲಸ ಮಾಡೋಣ, ನೇರವಾಗಿ ನಿನ್ನ ಅಪ್ಪನ ಬಳಿ ಹೋಗೋಣ, ಅವರಲ್ಲಿ ಹೇಳೋಣ, ಒಂದಕ್ಕೆ ಒಂಬತ್ತು, ಒಂಬತ್ತಕ್ಕೆ ತೊಂಬತ್ತೊಂಬತ್ತು ಮಾಡಿ ನಿಮ್ಮ ಮಗಳ ಕೆನ್ನೆಗೆ ಇವ ಪಾಪಿ ಮಗ ಹೊಡೆದಿದ್ದಾನೆ, ಅದರಲ್ಲಿ ಎರಡೂ ಕೆನ್ನೆಗೆ ಹೊಡೆದಿದ್ದಾನೆ ಅಂತ ಹೇಳಿ ತಕ್ಕ ಶಿಕ್ಷೆ ಕೊಡಿಸುವ.
ಹೋಗುವ? ಹೇ
ಬಾ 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 ಬಾ.
ಇಲ್ಲಿ ಬಾರಲ್ಲಿ, ಬನ್ನಿ.
ಎಂತದು?
ಇದು ನಿನ್ನ ಹೆಸರೆಂತ? ನಿನ್ನ ಹೆಸರೆಂತದ್ದು?
ರುದ್ರಭೂಷಣ.
ನೀ ಭೂಷಣ ಅಲ್ಲ, ಭೂಚಣ್ಣ ನೀನು.
ಹೇಮ
ಹಾ ಮತ್ತೆಂತದ್ದ ಎಂತದ್ದು? ಹೋಗಿ ಅಪ್ಪನಲ್ಲಿ ಹೇಳುದ?
ಹೇಳುವ ಏನಾಯ್ತು?
ಏಯ್ ನೋಡು, ಯೋಚನೆ ಮಾಡು.
ಹ ಹ
ನಿನ್ನ ತಲೆಯಲ್ಲಿ ಏನಾದ್ರೂ ಬುದ್ಧಿ ಉಂಟಾ? ಬುದ್ಧಿ ಇದ್ರೆ ಸರಿ ಕೆಲಸ ಮಾಡ್ತದ ಅದು.
ಹೌದೇ?
ನೋಡು, ಒಂದು ವೇಳೆ ಅಪ್ಪನಲ್ಲಿ ಹೇಳಿದ್ರೆ ನನ್ನ ಅಪ್ಪನಿಂದ ಅವನಿಗೆ ಶಿಕ್ಷೆ ಆದೀತು.
ಹ ಹಾ ಆಗ್ತದೆ.
ಆದ್ರೆ ಸಮಸ್ಯೆ ಬೇರೆ ಉಂಟಾ?
ಹಾ ಏನು ಸಮಸ್ಯೆ?
ಅವನು ಹೊಡೆದದ್ದು ಹೌದು, ಇಬ್ಬರಿಗೂ ಹೊಡೆದಿದ್ದಾನೆ.
ಹಾ
ನಾವಿಬ್ಬರೇ ಇಲ್ಲಿದ್ದದ್ದು ಬಿಟ್ಟರೆ ಬೇರೆ ಯಾರು ನೋಡಿದವರಿಲ್ಲ.
ಅದು ನಿನ್ನ ಕೆನ್ನೆಗೆ ಹೊಡೆದಿದ್ದಾನೆ ಅವ.
ಹೌದಾ? ನಿನ್ ಬೆನ್ನಿಗೆ ಹೊಡೆದಿದ್ದವ?
ಹಾ ಹಾ,
ಹಾಗಂತ ನನ್ನ ಅಪ್ಪನಲ್ಲಿ ಹೇಳಿದ್ದೆ ಹೌದು ಅಂತ ಆದ್ರೆ ಇಡೀ ನಾಡಿನವರಿಗೆ ರಾಜಕುಮಾರಿಯ ಕೆನ್ನೆಗೆ ಹೊಡೆದಂತ ಆಗುದಿಲ್ವಾ?
ಆದ್ರೆ ಹಾ
ಅವನೇ ದೊಡ್ಡದಾಗುದು, ನಾನು ದೊಡ್ಡದಾಗುದಲ್ಲ. ನನ್ನ ಮರ್ಯಾದೆ ತೆಗಿಬೇಕಾ ನೀನು?
ವಿಷಯ ಗಂಭೀರವೇ ಹೇಮ.
ಹಾ, ಈಗ ಗೊತ್ತಾಯ್ತಲ್ಲ ನಿನ್ಗೆ.
ಏನ್ ಮಾಡುವ ಹಾಗಾದ್ರೆ?
ಹೌದು, ತಕ್ಕ ಶಿಕ್ಷೆ ಅನುಭವಿಸಲೇಬೇಕು ಜೀವನದಲ್ಲಿ.
ಹಾ, ಬಿಡಬಾರ್ದು. ಹ್ಮ್,
ಯಾಕಾದ್ರೂ ಇಂಥವರ ಸಹವಾಸ.
ಹೋಗ್ಬೇಕು.
ಹಾಗಾದ್ರೆ ಇದ ಅವ ಯಾ ಓ ಹಾ
ಹಾ ಹಾ ಹೇಮ, ನೀ ಮಾತಾಡ್ಬೇಡ, ಪ್ರಸಂಗ ಹಾಳು ಮಾಡಿದ್ದೇ ನೀನು.
ನಾನು ನೀ ಎಂತ ಒಳ್ಳೆ ಮಾಡಿದೆ?
ಹೌದು, ಯಾಕೆ ಆವಾಗ ಹೇಳಿದ್ಯಾ ಈ ಕತ್ತಿ ಹಿಡ್ಕೊಂಡು ಅವನನ್ನು ಇಷ್ಟೊತ್ತಿಗೆ ಕೊಚ್ಚಿ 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 ಬಿಸಾಕ್ತಿದ್ದೆ.
ಹಾ, ನೀ ನೀ ಎಷ್ಟು ಕೊಚ್ಚಿದೆ ಅಂತ ನನಗೆ ಗೊತ್ತಾಯ್ತು.
ಎಂತದ?
ನಿಜವಾಗಿಯೂ ಕೊಚ್ಚುವುದೇ ಹೌದು ಅಂತ ಆದ್ರೆ ಹೀಗೆ ಕೈ ಅದಲ್ಲ, ಕೊಚ್ಚಿ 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 ಎಂತ ಕೊಚ್ಚಿದೆ ನೀನು?
ಹ, ನನ್ನ ಉಪಾಯಕ್ಕೆಲ್ಲ ಅಡ್ಡಗಾಲ ಹಾಕುದು.
ಅದಲ್ವೇ ಅಲ್ಲ, ಅವ ಯಾರು, ಏನು, ಅವ ಇಲ್ಲಿಗೆ ಯಾಕೆ ಬಂದ ಎನ್ನುವ ಹಾಗೆ ಪೂರ್ವಾಪರವನ್ನು ತಿಳಿದು ನಾನು ಹೇಳಿದ ಕೆಲಸ ನೀ ಮಾಡಬೇಕು.
ಹಾ, ಯಾರು? ಹಾ ಹಾ ಹಾ, ಏನ್ ಮಾಡ್ಬೇಕು?
ಇಷ್ಟು ಮಾಡು.
ಹೇಮ
ಓ ಓ ಯಾಕೋ
ಹೇಮ, ಇದೆಲ್ಲ ಬೇಕೇನೆ ಹೇಮ? ಹೇಮ, ಇದು ಒಂದು ಬೇಡವೇ?
ಇಲ್ವಾ? ನಂಗೆ ಎಂತ ಕೇಳಿದೆ ನೀನು?
ಮಹಿಷಾಸುರ ವೇಷ ಒಳ್ಳೆ ಆತ್ ನಿಂದು.
ನಿಂದು ಹಾಗೆ ನೀನು ಈ ಚಂದ್ರಹಾಸದಲ್ಲಿ ಮದನ ಮಾಡ್ಲಿಕ್ಕೆ ಅಡ್ಡಿಲ್ಲ ನೀನು.
ಒಂದ್ ಕೆಲಸ ಮಾಡುವ, ಚಂದ್ರಹಾಸ ಚರಿತ್ರೆ ಇಡುವ, ನಿನ್ ಮಹಿಷಾಸುರ ನನ್ ಮದನ.
ಹಾ ಹಾ, ಒಂದೇ ಪ್ರಸಂಗದಲ್ಲಿ ಒಳ್ಳೆ ಆಟ. ಹಾ, ಆ ಮಳ್ಳ ಮಾರ ನೀನು. ಹಾ, ಆಯ್ತಾ? ಈಗೆಂತದ್ದು?
ಹೇಮ, ಅದೊಂದು ಬೇಡವೆ?
ಹಾ,
ನಾನ್ ನಿನ್ ಗಂಡನಾಗುವವನೇ.
ಆಗು ಆಗಬೇಕಲ್ಲ.
ಹಾ ಹಾ, ಮಾಡ್ಲೇಬೇಕಾ?
ನೀ ನಾನು ಹೇಳಿದ ಕೆಲಸ ಮಾಡಬೇಕು, ಮಾಡಲೇಬೇಕು.
ಆ ಮಾಡ್ಲಿಲ್ಲ ಅಂದ್ರೆ?
ಒಂದು ವೇಳೆ ಆಗುದಿಲ್ಲ ಅಂತ
ಹಾ
ಒಂದು ವೇಳೆ ಆಗುದಿಲ್ಲ ಅಂತ ಹೇಳಿದ್ರೆ ನಾನು ನಿನ್ನ ಮದುವೆ ಆಗುದೇ ಇಲ್ಲ.
ಹಾ, ಯಾರ?
ನಾನು
ಹೇಮ, ನೀ ಮದುವೆ ಆಗುದಿಲ್ವಾ?
ಆಗುದಿಲ್ಲ.
ಅಲ್ಲ, ನನ್ನ ಮದುವೆ ಆಗ
ಬೇಕಾದ್ರೆ ಅವ್ರನ್ನ ಬೇಕಾದ್ರೆ ಮದುವೆ ಆಗ್ತೇನೆ, ನಿನ್ನ ಮದುವೆ ಆಗುದಿಲ್ಲ.
ಅಯ್ಯೋ ಹೇಮ, ಅದೊಂದ್ ಕೆಲಸ ಮಾಡ್ಬೇಡ್ವೆ.
ಓ ಹಾ,
ಅಲ್ಲಿ ಹೋದಲ್ಲ ಒಂದೊಂದ್ ಕಡೆ ಒಂದೊಂದ್ ಮಾತು ಕೊಟ್ಟು ಎಷ್ಟು ಜನ ಕೊಟ್ಟಿದ್ರು ಮಾತು.
ಅವ್ರು ಬರೀ ಮಾತು ಮಾತ್ರ ಕೊಟ್ಟಿದ್ರು.
ಹೇಮ,
ಆಗ್ತದ ಇಲ್ವಾ? ಆಗ್ತದ ಇಲ್ವಾ?
ಆಯ್ತು
ಆಗದೆ ಹೋದ್ರೆ ನಾನು ನಿಂಗೆ ಸಿಗುದಿಲ್ಲ.
ಯಪ್ಪ ಬೇಡ.